ನಮಸ್ಕಾರ, ನಾನು ನಿಮ್ಮ ಮಹೇಶ್ ಮಹೇಶ್ ಎಂ ವಿ ಟ್ರಾವೆಲ್ಸ್ಗೆ ಸ್ವಾಗತ. ರೀಸೆಂಟಾಗಿ ಮಹಾಬೋಧಿ ಧಮ್ಮ ದೂತ ವಿಹಾರ ಕೇಂದ್ರಕ್ಕೆ ಹೋಗಿದ್ದೆ. ಈ ಮೆಡಿಟೇಷನ್ ಸೆಂಟರ್ನಲ್ಲಿ ಕಿಚನ್ ಬಗ್ಗೆ ನಿಮಗೆ ಜಸ್ಟ್ ತೋರಿಸೋಣ ಅಂತ. ಈಗ ನೀವು ನೋಡ್ತಾ ಇರೋ ವಿಡಿಯೋ ಬಂದು ಡೈನಿಂಗ್ ಹಾಲು. ಡೈನಿಂಗ್ ಹಾಲಲ್ಲಿ ಊಟ ಬಡಿಸುವಂಥ ಏರಿಯಾ ಇದಾಗಿರುತ್ತೆ. ಯಾರಾದರೂ ದಾನಿಗಳು ಯಾವುದಾದ್ರು ಸ್ವೀಟು ಅಥವಾ ಕೇಕು ಇಂಥದನ್ನೆಲ್ಲ ಬೇಕಾದ್ರೆ ಪ್ರಸ್ತುತಪಡಿಸ್ಬೋದು. ಅದು ಬಿಟ್ಟರೆ ಇವರು ಬಾಳೆಹಣ್ಣು, ಅನ್ನ, ಸಾಂಬಾರು ಮಧ್ಯಾಹ್ನಕ್ಕೆ ಮತ್ತು ಬೆಳಿಗ್ಗೆ ಮತ್ತು ಸಾಯಂಕಾಲ ಟಿಫನ್ ಮಾಡುತ್ತಾರೆ. ಈ ರೂಮ್ ಒಳಗಡೆ ಏನಿದೆಯೋ ಅದು ಹುಡುಗಿಯರಿಗಾಗಿ ವ್ಯವಸ್ಥೆ ಮಾಡಿದ್ದಾರೆ. ರೂಮಿಂದ ಆಚೆ ಬಂದು ಹುಡುಗರಿಗೆ ಮಾಡಿದ್ದಾರೆ. ಈಗ ನೀವು ನೋಡ್ತಾ ಇರೋದು ನಾವು ಡೈನಿಂಗ್ ಹಾಲು ಎಂಟ್ರಿ ಆಗ್ತೀವಲ್ಲ ಆ ಜಾಗ ನೋಡಿ. ಇದು ನೈಟ್ ವ್ಯೂನಲ್ಲಿ ಈ ರೀತಿ ಇರುತ್ತೆ. ಸಂಜೆ ಒಂದು ಏಳು ಏಳುವರೆಗೆ ಈ ರೀತಿ ಕಾಣುತ್ತೆ. ಈ ಹೊರಗಡೆ ಎಲ್ಲ ಏನು ಟೇಬಲ್ ವ್ಯವಸ್ಥೆ ಮಾಡಿದ್ದಾರೆ, ಇದು ಕಂಪ್ಲೀಟ್ಲಿ ಜೆಂಟ್ಸ್ ಗಂಡಸರಿಗೆ ಇದಾಗಿರುತ್ತೆ. ಮತ್ತು ಹೆಣ್ಣು ಹೆಣ್ಣು ಮಕ್ಕಳಿಗೆ ಒಳಗಡೆ ವ್ಯವಸ್ಥೆ ಮಾಡಿರ್ತಾರೆ. ಆಹಾರವು ತುಂಬ ಟೇಸ್ಟಿಯಾಗಿರುತ್ತೆ. ಅಷ್ಟೇ ಅಲ್ಲದೆ ಇವರು ಬೆಳಿಗ್ಗೆ ಮತ್ತು ರಾತ್ರಿ ಟಿಫನನ್ನು ವ್ಯವಸ್ಥೆ ಮಾಡಿರ್ತಾರೆ, ಮಧ್ಯಾಹ್ನ ಊಟದ ವ್ಯವಸ್ಥೆ ಮಾಡಿರ್ತಾರೆ. ಅದ್ರ ಜೊತೆಗೆ ಬೆಳಿಗ್ಗೆ ಹೊತ್ತು ವಿತ್ ಮಿಲ್ಕ್ ಟೀ ಸಿಗುತ್ತೆ, ಸಾಯಂಕಾಲದ ಹೊತ್ತು ಬ್ಲ್ಯಾಕ್ ಟೀ ಅಂತ ಏನು ಹೇಳ್ತಾರೆ ಅದು ಸಿಗುತ್ತೆ. ಆಹಾರದ ವ್ಯವಸ್ಥೆ ತುಂಬ ಅಚ್ಚುಕಟ್ಟಾಗಿ ಮಾಡಿರ್ತಾರೆ. ಅವರು ಅವರವರು ಒಂದು ಜಾಗನ ನಿಗದಿಪಡಿಸಿ ಆ ಜಾಗದಲ್ಲೇ ಕೂಡ ಅವರು ಪ್ರತಿದಿನ ಕೂರುವಂಥ ವ್ಯವಸ್ಥೆ ಮಾಡುತ್ತೆ. ತಟ್ಟೆ, ಗ್ಲಾಸು ಎಲ್ಲವನ್ನು ಅವರೇ ಕೊಡ್ತಾರೆ. ನಾವೇ ಅದನ್ನು ತೊಳೆದುಬಿಟ್ಟು ಅದೇ ಜಾಗದಲ್ಲಿ ತಂದು ಇಡ್ತೀವಿ. ಸೊ that ಏನಾಗುತ್ತೆ, ನಾವು ಜಾಗನ ಹುಡ್ಕೋದಾಗಲಿ ಮತ್ತೊಂದಾಗಲಿ ಯಾವುದೇ ರೀತಿಯ ಸಮಸ್ಯೆ ಮಾಡೋಂಗಿಲ್ಲ. ಆಮೇಲೆ ಪ್ರಮುಖವಾಗಿ ಇಲ್ಲಿ ನಾವು ಯಾರ ಜೊತೆನೂ ಮಾತಾಡ್ದಲೇ ಇರೋದ್ರಿಂದ ನಾವು ಬರ್ತೀವಿ ಊಟಕ್ಕೆ, ಅಲ್ಲಿ ಗಂಟೆ ಸೌಂಡು ಮಾಡಿರ್ತಾರೆ. ಗಂಟೆಯ ಸೌಂಡ್ ಬರ್ತಿದ್ದಂಗೆ ಎಲ್ಲರೂ ಕೂಡ ಇಲ್ಲಿಗೆ ಬರ್ತಾರೆ. ಸಾಲಾಗಿ ನಿಂತು ಆಹಾರನ ತಗೊಂಡು ಇಲ್ಲಿ ಕೂತ್ಕೋತಾರೆ. ಇಲ್ಲಿ ಪ್ರಮುಖವಾಗಿ ಇನ್ನೊಂದೇನು ಅಂತಂದರೆ, ಇವರು ಇದರಲ್ಲಿ eating meditation ಕೂಡ ಹೇಳ್ಕೊಡ್ತಾರೆ. ಮೆಡಿಟೇಷನ್ನು ಬರೀ ನಾವು ಕೂತ್ಕೊಂಡು ಧ್ಯಾನ ಮಾಡೋದಷ್ಟೇ ಅಲ್ಲ, ನಾವು ಊಟ ಮಾಡಬೇಕಾದ್ರೂ ಕೂಡ ಮೆಡಿಟೇಷನ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ತುಂಬ ಮಾಹಿತಿ ಕೊಡ್ತಾರೆ. ನಾವು ಸರಿಸುಮಾರು ಒಂದು ಸಾರಿ ನಾನು ಟಿಫನ್ ತಿನ್ನಬೇಕಾದ್ರೆ I take almost twenty twenty five minutes. ಅಂದರೆ ಸಾಮಾನ್ಯವಾಗಿ ನಾನು ಐದು ನಿಮಿಷ ತೊಗೋತಾ ಇದ್ದಿದ್ದನ್ನು ಇಪ್ಪತ್ತೈದು ನಿಮಿಷ ತೊಗೊಂಡಿದ್ದೇನೆ. ಏನಪ್ಪ ಇದು ಮೆಡಿಟೇಷನ್ನು, ಈಟಿಂಗ್ ಮೆಡಿಟೇಷನ್ನು ಅಂತಂದರೆ, ನೀವು ಊಟ ಮಾಡುವ ಪ್ರಕ್ರಿಯೆ ಅಂದರೆ ಕೈಯನ್ನು ತಟ್ಟೆಯ ಮೇಲೆ ಇಟ್ಟು ಕಳಿಸಿ ಅದು ಬಾಯಿ ಒಳಗಡೆ ಹೋಗಿ ಬಾಯಿಯಿಂದ ಒಳಗಡೆ ನುಂಗೋವರೆಗೂ ಕೂಡ ಪ್ರಕ್ರಿಯೆಯನ್ನು ಪ್ರತಿಯೊಂದನ್ನು ತುಂಬ ಅಬ್ ಗಮನಿಸಿ ಅಬ್ಸರ್ವ್ ಮಾಡ್ತಾ ಇರಬೇಕು. ಅಂದರೆ ನಿಮ್ಮ ಮೈ ಮೈಂಡಲ್ಲಿ ಬೇರೆ ಯಾವುದೇ ಯೋಚನೆಗಳು ಬರ್ದಲೇ ಇರುವಂಗೆ ಮಾಡೋದೇ ಈ ಈಟಿಂಗ್ meditation ಆಗುತ್ತೆ. ಸೊ ಇದನ್ನು ನಮಗೆ ಕ್ಲೀನಾಗಿ ಹೇಳ್ಕೊಟ್ರು, ಅದನ್ನು ಪ್ರಾಕ್ಟೀಸ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರು. ನಾನು ಕೂಡ ಈಗ ಮನೆಯಲ್ಲಿ ಸಾಧ್ಯವಾದಷ್ಟು ಪ್ರತಿದಿನ ಮಾಡಲಿಕ್ಕಾಗಲ್ಲ, ಯಾವಾಗಾಗುತ್ತೆ ಆವಾಗ ನಾನು ಈಟಿಂಗ್ ಮೆಡಿಟೇಷನ್ನು ಮಾಡ್ತಾ ಇರ್ತೇನೆ. ಯಾಕೆಂದರೆ ಮನೆಯಲ್ಲಿ ಅರ್ಜೆಂಟ್ ಇದ್ದಾಗ ಅಥವಾ ಬೇರೆ ಯಾರಾದ್ರು ಬಂದಾಗ ಈಟಿಂಗ್ meditation ಮಾಡಲಿಕ್ಕಾಗೋದಿಲ್ಲ. ಹಾಗಾಗಿ ನನಗೆ ಅವಕಾಶ ಸಿಕ್ಕಾಗೆಲ್ಲ ನಾನು ಈಟಿಂಗ್ meditation ಮಾಡ್ತಾಯಿರ್ತೇನೆ. ಸೊ ಖಂಡಿತವಾಗಿಯೂ ಎಲ್ಲ ರೀತಿಯ ಆಹಾರವು ತುಂಬ ಚೆನ್ನಾಗಿದೆ. ಆಮೇಲೆ ಆಹಾರ ವೇಸ್ಟ್ ಮಾಡಬೇಡಿ ಅಂತ ಹೇಳ್ತಾ, ಏಕೆಂದರೆ ಇದ್ರ ಜೊತೆಗೆ ಅವರು ಒಂದು ಪ್ರಾರ್ಥನೆಯನ್ನು ಹೇಳ್ಕೊಡ್ತಾರೆ, ಎಲ್ಲರಿಗೂ ನಾವು ಧನ್ಯವಾದಗಳನ್ನು ಹೇಳಬೇಕು ಅಂತ. ತುಂಬ ಸೊಗಸಾಗಿದೆ.